ಇಲ್ಲ
ಅಂತ ಅಂತ ಫೋಟೋ ಅಂತ ಫೋಟೋ ಫೋಟೋ ಇದು ಫೋಟೋ.
ಫ್ರೆಂಡ್ಸ್ ನೋಡ್ರಿ, ಮೊನ್ನೆ ವಿಶಾಲ್ ಮೆಗಾ ಮಾರ್ಟ್ ಒಳಗೆ ತೊಗೊಂಬಂದಿರೋಂಥ ಅಂಗಿ ಅದಾವು, ಹೆಂಗ್ ಕಾಣತ್ತಂತೇಳಿ ಕಮೆಂಟ್ ಮಾಡ್ಯಾರ್ರಿ. ಚೀಪ್ ಆ್ಯಂಡ್ ಬೆಸ್ಟ್ ರೀ ವಿಶಾಲ್ ಮೆಗಾ ಮಾರ್ಟ್ ಅಂದ್ರೆ. ಅಲ್ಲಿ ಹುಡುಗರು ಅರ್ಬಿ ತಗೊಂಬ. ಓಮೋ ಹಾಯ್ ಹಾಯ್ ಸಿರಿ, ಹಾಯ್ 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 ರೀ ಫ್ರೆಂಡ್ಸ, ಬರ್ರಿ. ನಾನು ಈಗ ಜಸ್ಟ್ ಲಾಗ ಸ್ಟಾರ್ಟ್ ಮಾಡತ್ತೀನಿ. ಟೈಮ್ ಮಾತ್ರ ಸಿಕ್ಕಾಪಟ್ಟೆ ಐತೆ, ಐದು ಗಂಟೆ ಆಗೈತಿ. ಕೆಲಸನೂ ಕೂಡ ಇವತ್ತ ಅಷ್ಟೇ ಫಾಸ್ಟ್ ಫಾಸ್ಟ್ ಆಗೈತಿ ನಂದು. ಯಾಕಪ್ಪ ಅಂತಂದ್ರೆ ತಡ್ರಿ, ಫಸ್ಟ್ ಈ ಎಣ್ಣೆದನ್ನ ಸೇಫ್ ಮಾಡಿ ಇಟ್ಬಿಡ್ತೀನಿ. ಇದನ್ನ ಒರೆಸಿ ಒಂದು ಸ್ವಲ್ಪ ಬಿಸಿಲಿಗೆ ಇಟ್ಟಿದ್ನಿ ಅಂದ್ರೆ ಪಾರ್ ಹಾಕಿದ್ನಿ, ನಾನು ಬಿಸಿಲಿಗೆ ಇಡ್ಲಿಲ್ಲ ರೀ. ಅಂದ್ರೆ ಈಗ ಆರಾಮ್ಸೆ ನಂಗೆ ಎಣ್ಣೆ ಹಾಕಕ್ಕೆ ಬರ್ತೈತಿ ಇದ್ರೊಳಗೆ. ಒರೆಸ್ತೀನಿ ರೀ ಸ್ವಚ್ಛ ಅರ್ಬಿ ತೊಗೊಂಡು. ನಮ್ಮ ಓಂಕಾರ ಸ್ವಲ್ಪ ಕೆಲಸ ಐತಿ, ಮಕ್ಕೋತಾನಂದ್ರೆ ಇವತ್ತೇ ನಾವು ಮಲ್ಕೊಳ್ಳಿಲ್ರಿ. ಹಂಗಾಗಿ ನಂದು ಎಷ್ಟಕ್ಕೊಂದು ಕೆಲಸ ಬಾಕಿ ಉಳ್ಕೊಂಡಿತ್ತು. ಅವ್ರು ಮಲ್ಕೊಂಡ್ರೆ ಒಂದು ಅವ್ರ ಜೊತೆಗೆ ಒಂದು ಅರ್ಧ ತಾಸು ಸುಸ್ತಾಗೈತ್ರಿ ನನಗೂ. ಮಲ್ಕೊಂಡು ಕೆಲಸ ಮಾಡಿದ್ರ ಆತು ಅಂತ ಅನ್ಕೊಂಡಿದ್ದೆ. ಸರಿ ಮಕ್ಕೊಂಡಾರಿ. ಅವ ಮುಂಜಾನೆ ಟೈಮ್ದಾಗ ಮಕ್ಕೊಂಡಿರಲ್ಲ, ಮಕ್ಕೊಂಡ್ಬಿಡ್ತಾನವ. ಮಕ್ಕೊಂಡ್ರ ನಡ್ಬರ್ಕ್ ನಡ್ಬರ್ಕ್ ಹೇಳೋದು ಕಮ್ಮಿ ರೀ ನಮ್ಮ ಶ್ರೀ. ನಮ್ಮ ಓಂಕಾರ ಹಂಗಲ್ರಿ, ಐದು ನಿಮಿಷಕ್ಕೊಮ್ಮೆ ನಾ ಅಮ್ಮ ಕುಡ್ಸೋದು ಬಿಟ್ನಿ ಅಂದ್ರೆ ಆತು, ಅದು ಇದ್ರ ಬೆಲ್ಲ ಗಂಟಿದ್ದಂಗೆ ರೀ, ಟುಣಕ್ಕಂತ ಎದ್ದು ಬಿಡ್ತಾನ. ಹಿಟ್ಟು ಕಲಸಾಗಕ್ಕೆ ಬಂದಿತ್ತು ರೀ, ಇನ್ನೂ ಒಂದ್ಸಲ ಆಗಸ್ಟ್ ಅಷ್ಟೇ ಐತಿ ಹಿಟ್ಟು. ಇದು ರಾಗಿ ಇದು ಜೀನಿ ಒಂದ್ರಿ, ಸ್ವಲ್ಪ ಕೈಯಾಡ್ಸೋದು ಬಿಟ್ರಿ ಅಂತಂದ್ರೆ ಗಟ್ಟಿ ಆಗ್ಬಿಡ್ತೈತಿ. ಸಂಜೆ ಟೈಮ್ದಾಗ ಸೆರ್ಲ್ಯಾಕ್ಸು ಖಾಲಿ ಆಗಕ್ಕೆ ಬಂದೈತ್ರಿ. ಹಾಗಾಗಿ ಮತ್ತೆ ಎಲ್ಲಿ ಇದನ್ನ ಮಾಡೋದು ಅಂದ್ಕೊಂಡು ಇಬ್ಬರಿಗೂ ಅದೇ ಮಾಡಾಕತ್ಬಿಟ್ಟಿನಿ ಸರ್ ಜೀನಿನೇ. ಆ್ಯಕ್ಚುಲಿ ಇದು ಜೀನಿ ದೇಡ್ ವರ್ಷದಿಂದ ಹಿಡಿದು ಹದಿನೆಂಟು ತಿಂಗಳಿಂದ ಹಿಡಿದು ಇಪ್ಪತ್ನಾಲ್ಕು ತಿಂಗಳ ತನಕ ಐತಿ. ಅಂದ್ರೆ ದೇಡ್ ವರ್ಷದಿಂದ ಹಿಡಿದು ಎರಡು ವರ್ಷದ ತನಕ ಐತಿ. ನಮ್ಮ ಓಂಕಾರಾಗ ನಡೆಯಲ್ಲ ಒಂದೊಂದು ದಿನ, ಮತ್ತೇನು ಮಾಡೋಕ್ಕಾಗತ್ತೆ. ಏನಪ್ಪಾಜಿ ಓಮ ಹೆಲೋ ಬರ್ ಹೆಲೋ ಕರ್ ಹೆಲೋ ಕರ್ ಕರ್ ಒಟ್ಟ ಓಂಕಾರ ಮಕ್ಕೊಂದೇ ಇಲ್ರಿ ಇವತ್ತು. ನನ್ನ ಕೆಲಸ ಹಿಟ್ಟು ಕಲಸ ಆಗೈತಿ, ಒಂದು ಸ್ವಲ್ಪ ಹಿಟ್ಟು ಇದನ್ನ ಮಾಡಬೇಕು. ಮತ್ತೇನೈತಿ ಏನ್ರಿಪ್ಪ, ರಾಗಿ ಒಂದಿಷ್ಟು ಹಸನ್ ಮಾಡಬೇಕು. ರಾಗಿನೂ ಬೀಸ್ಕೊಂಬಾರ್ದು ಆತು ಹಿಟ್ಟು. ಅಂದ್ರೆ ಈಗ ನಡ್ಬರ್ಕ ನಡ್ಬರ್ಕ ಅದು ಆ ರಾಗಿ ನೆನೆ ಇಟ್ಟು ಹಾಲು ಅದೆಲ್ಲ ಮಾಡ್ತಿದ್ವಿ ಅಲ್ರಿ.
ಉಮಾ ಓಮಿಡಿ ಓಂ ಬಾಯ್, ನನ್ನ ಮೊಬೈಲ್ ಬೀಳ್ಲಿಕ್ಕಂದ್ರೆ ಒಂದು ಸಾಕ್ರಿಪ್ಪ. ಅದೇ ನಾನು ನಿಮ್ಮ ಜೊತೆಗೆ ಮಾತಾಡಕತ್ತಿದ್ದೆ ನೋಡ್ರಿ, ಫೋನ್ ಬಂತ ಅಂದ್ರೆ ರಚಿತನ ಗಂಡ ಫೋನ್ ಮಾಡಿದ್ನು. ಸೋನಿ ಅವರು ಮನೆ ಕಟ್ಟಾಕತ್ತಾರಿ ರಚಿತಾರು, ಹಾಗಾಗಿ ಅಣ್ಣ ಊರಿಗೆ ಹೋಗ್ಯಾನ. ಅಣ್ಣನ ಫೋನಿಗೆ ಫೋನ್ ಮಾಡಿದ್ರಂತ, ಸೋನಿಯ ಟೀಚರ್ ಹಾಕಿ ಯಾಕೋ ಹೊಟ್ಟೆ ನುಸಾಕತ್ತಿತ್ತಂತ ಅಳಾಕತ್ತಾಳ, ಬಂದು ಕರ್ಕೊಂಡು ಹೋಗ್ರಿ ಅಂತೇಳಿ. ಮೊನ್ನೆ ಸಲ ಒಂದು ಯಾವುದೋ ಹುಡುಗ ಹೊಟ್ಟಿಗೆ ಗುದ್ದಿತ್ತು ಅಂತೇಳಿ ಆತ್ ಅವತ್ತು ನುಸಾಕತ್ತಿತ್ತು ಅಂತ ಹೇಳಿದ್ಲು. ಇವತ್ತು ಏನು ಮಾಡ್ಕೊಂಡಳೋ ಏನೋ ಗೊತ್ತಿಲ್ರಿ. ಅಣ್ಣನೂ ಇದ್ರಾಗಿಲ್ಲ, ಮತ್ತು ಮಕ್ಕೊಂಡಿದ್ರು ಅವರು. ಹೋಗಿ ಎಬಿಸಿ ಹೇಳಿ ಬಂದೆ. ಅದಕ್ಕೆ ನಾಲ್ಕಕ್ಕೂ ಅಷ್ಟಕ್ಕೂ ಒಂದ್ಸಲ ಫೋನ್ ಹಚ್ಚಿದ್ದ. ಮತ್ತು ನಾನಲ್ಲಿ ಹೊರಗಡೆ ಅದೀನಿ ನೋಡ್ರಿ, ಹಾಗಾಗಿ ನೋಡೇ ಇಲ್ಲ. ಒಳ್ಳೆ ಒಳಗೆ ಬಂದಾಗ ಮತ್ತೊಂದ್ಸಲ ಮಾಡ್ಯಾನ ಪಾಪ. ಹಂಗೆ ಪೇರೆಂಟ್ಸ್ ಇರ್ಲಿಕ್ಕಂದ್ರೆ ಯಾರನ್ನೂ ಕಳ್ಸಂಗಿಲ್ರಿ. ಆಕೆ ಫೋನ್ ಫುಲ್ ಸೈಲೆಂಟ್ ಇಟ್ಟು ಆಕಿ ಮಕ್ಕೊಂಡ್ಬಿಟ್ಟಾಳ, ಹಾಗಾಗಿ ಇದಾದಂಗೈತಿ. ನಾನು ಈ ಸದ್ಯ ಏನು ಮಾಡಕತ್ತೀನಪ್ಪ ಅಂತಂದ್ರೆ, ಮೊನ್ನೆ ಒಂದ್ಸಲ ಇವಾಗ ಮಾಡಿ ತಿಂದೀವ್ರಿ. ಅದು ಟೇಸ್ಟ್ ಒಂದ್ಸಲ ಮಾಡಕತ್ತಿಂದ ಅದು ನಮಗೆ ರುಚಿ ಗೊತ್ತಾಗಿರ್ತೈತಲ್ರಿ, ಬಿಡಂಗೆ ಅನ್ಸಲ್ಲ. ಮಾಡ್ಲಿಕ್ಕಂದ್ರೆ ದೂರ ಹೊತ್ರಿ. ಇವಾಗ ಎಷ್ಟು ದಿನ ಆಗೈತ್ರಿ ನಾ ಅಲ್ಲಿಂದ ಬಂದಾಗಿನ ಸುಟ್ಟು ಒಂದು ದಿನ ಅಷ್ಟೇ ದೋಸೆ ಮಾಡಿದ್ದು. ಅದ್ರ ಮ್ಯಾಗ ಇಡ್ಲಿ ಇಲ್ಲ, ದೋಸೆ ಇಡ್ಲಿ ಅಂತೂ ಮಾಡೇ ಇಲ್ರಿ ಸನೇದ್ರಾಗ ನಾನು. ಅವರಿದ್ದಾಗ ಏನು ಮಾಡಿದ್ದು ಅಷ್ಟು ಖರೆ ನೋಡ್ರಿ. ಅದನ್ನ ಬಿಟ್ರೆ ಒಂದ್ಸಲ ಪ್ಲೇಟ್ ಅದಾವ ಅಂತೇಳಿ ಮಾಡಿದ್ದು. ರವಾ ಅದಾವ್ರಿ ತೊಗೊಂಬಂದು ಮಾಡೇ ಇಲ್ಲ. ಮಾಡಕಂದ್ರ ಡೈಲಿ ಇವತ್ತು ಮಾಡ್ಬೇಕಪ್ಪ ನಾಷ್ಟ, ಇವತ್ತು ಮಾಡ್ಬೇಕಪ್ಪ ನಾಷ್ಟ ಅನ್ನೋದು ಒಂಥರ ಹುಡುಗರ ಜೊತೆಗೆ ಬ್ಯಾಸರಾಗಿ ಸುಮ್ ಬಿಟ್ಬಿಟ್ಟೇನ್ರಿ. ಅದನ್ನ ಹಾಕಿದ್ವಿ ಅಂತಂದ್ರೆ ಸಾಮಾನ್ಯ ಅಲ್ರಿ. ಈಗ ರಾತ್ರಿ ಹೆಂಗಾರ ಮಾಡಿ ಮಿಕ್ಸಿ ಮಾಡಿ ಇಟ್ಬಿಡ್ತೀವಿ. ಹಗಲಿ ಮಾತ್ರ ಇದು ಬೆಳಗ್ಗೆ ಜಲ್ದಿ ಎದ್ದು ನಾಷ್ಟಾಕ ಅದನ್ನ ಏನು ಎಲ್ಲ ಸಾಂಬಾರ್ ಖಾಲಿ ಚಟ್ನಿ ಅಲ್ಲಿ ಇಷ್ಟು ರೆಡಿ ಮಾಡ್ಕೊಂಡು ಮಾಡೋದು, ಅದನ್ನ ಯೋಚನೆ ಮಾಡಿ ಇಲ್ಲಿ ಬಿಡಪ್ಪ ಉಪ್ಪಿಟ್ಟು ಮಾಡಿದ್ರತು ಇರ್ಲಿ ಬಿಡು ಹಂಗೆ ಹಿಂಗೆ ಅಂತೇಳಿ ಯೋಚನೆ ಇದು ಮಾಡಂಗಾಗುತ್ತಾ. ಈಗ ನಾನು ವಟಾಣಿ ನೆನೆ ಇಟ್ಕೊಂಡಿದ್ದೆ ರೀ ಮುಂಜಾನೆನೆ. ಈಗ ಅವ್ರಿಗೆ ಮಾಡಿಲ್ಲ, ಅದರ ಎದ್ದಿಂದ ನಮ್ಮ ಶ್ರೀ ಎದ್ದಿಂದ ಇಬ್ಬರಿಗೆ ತಿನ್ನಿಸ್ತೀನಂತ. ವಟಾಣಿ ದೊಡ್ಡ ಕುಕ್ಕರ್ಗೆ ಹಾಕೊಂಡೆ, ಹೆಂಗಿದ್ರು ನನ್ನ ದೊಡ್ಡ ಕುಕ್ಕರನ್ನು ಐತಿ. ಸಣ್ಣ ಕುಕ್ಕರ್ನ್ಯಾಗ ಮೊನ್ನೆ ಸಲ ಭಾಳ ಅಟೋಕದಂಗೆ ಆಗಿತ್ತು. ಎಷ್ಟೊತ್ತಿನ ತನಕ ಮತ್ತೆ ಎಲ್ಲಿ ಬ್ಲಾಸ್ಟ್ ಆಗುತ್ತೋ ಏನೋ ಅಂತ ಹೆದರಿಕೆ ಬಂದಾಗ ಇವತ್ತು ದೊಡ್ಡ ಕುಕ್ಕರಿಗೆ ಹಾಕೀನಿ. ಏನು ಹೆಚ್ಚು ಕಮ್ಮಿ ಎಷ್ಟೊತ್ತಿನ ತನಕ ಸೀಟಿ ಹೊಡ್ಸಿದ್ರು ನಡಿತೈತೆ ಅಂತೇಳಿ ಪಾವ್ ಭಾಜಿ ಮಾಡಕ್ಕೆ ರೆಡಿ ಮಾಡಕತ್ತೀನಿ ರೀ, ಮತ್ತೇನಿಲ್ಲ. ನಮ್ಮ ಮನೆಯವ್ರಿದ್ರೆ ಫ್ರೈಡ್ ರೈಸರ ನೂಡಲ್ಸರ ತೊಗೊಂಬರ್ತೀನಿ ನಾಳೆ ಅಂತಂದ್ರೆ, ಸೋಮವಾರ ಇವತ್ತು ನಾನೇನು ರೊಟ್ಟಿ ಗಿಟ್ಟಿ ಮಾಡಂಗಿಲ್ಲಲ್ಲ, ಹಂಗಾಗಿ ಪಲಾವ್ ಅದೇನು ಮಾಡಕ್ಕೆ ಹೋಗ್ಬೇಡ್ರಿ. ಅವ್ರು ಎರಡು ಮೂರು ವಾರ ಆಯ್ತು ಈಗ ಹೇಳಕತ್ತ ತರ್ತೀನಿ ಅನ್ನೋರು. ನಾನು ಮುಂಜಾನೆನೇ ಪಲ್ಯಕ್ಕ ಚಪಾತಿಗೆ ಪಲಾವ ಇಲ್ಲಾಂದ್ರೆ ಕೊಕೊನಟ್ ರೈಸ ಹಿಂಗಾಗಿ ಪ್ಲ್ಯಾನ್ ಇಟ್ಕೊಂಡಿರ್ತೀನಿಲ್ಲ, ಇರ್ಲಿ ಬಿಡು ಇರ್ಲಿ ಬಿಡು ಅನ್ನಂಗಾಗಿತ್ತು. ಮತ್ತು ಅವ್ರು ಇವತ್ತೂ ಕೂಡ ತೊಗೊಂಬರ್ತೀನಿ ಅಂದ್ರಲ್ಲ, ನಾನೇ ಮತ್ತೆ ಸ್ಕಿಪ್ ಮಾಡಿದೆ ರೀ. ಇಲ್ಲ ಬೇಡ ಇವತ್ತು ನಾನು ಪಾವ್ ಪಾವ್ ಭಾಜಿ ಮಾ ಪಲಾವ್ ಗಿಲಾವ್ ಬ್ಯಾಡ ಇವತ್ತ ಅಂದ್ರೆ, ಇಲ್ಲ ನಾನು ಸ್ಪೆಷಲ್ ಮಾಡ್ತೀನಿ ಪಾವ್ ಭಾಜಿ ಅಂತ. ಪಾವ್ ಭಾಜಿ ಅಂದ್ರೆ ಹ್ಞೂ ಅಂದ್ರೆ ಅವರು. ಈಗ ಪಾಪ ರಚಿತಾ ಕರ್ಕೊಂಬರಕ್ಕೆ ಹೋಗ್ಯಾಳ್ರ ಹುಡುಗನ ತೊಗೊಂಡು ನನ್ನ ಕಡೆ ಬಿಡ್ತೀನಿ ಅಂದು. ಈಗ ನಮ್ಮ ಶ್ರೀ ಮಕ್ಕೊಂದನ್ರಿ, ಓಂಕಾರನು ಎದ್ದಾನ.
ಸುಮ್ ಇರಂಗಿಲ್ರಿ ಅವನು ಆಟ ಆಡಾಕ. ಆರ್ಯನ್ ಚೂರುದ್ ಒಂದ್ ಐತ್ರಿ ಅವಂದು. ನಮ್ಮ ಶ್ರೀ ಇದ್ರ ಅವಾಗ ನಮ್ಮ ಶ್ರೀಗೆ ಹೆದ್ರದು. ಓಂಕಾರ ಆರ್ಯನ ಇಬ್ರು ಇಬ್ರು ಇದ್ದಾಗ ಆರ್ಯನಿಗೆ ಹೆದ್ರದು, ಚೂರುದು ಅದು ಹಿಂಗೇನ್ರ ಮಾಡ್ತಾನಂತೇಳಿ. ಹೊತ್ಕೊಂಡ್ ಹೋಗ್ತೀನಿ ಬಿಡು ಸರ್ ನಾನು ಅಂತೇಳಿ ಹೋದ್ಲಕಿನು ಪಟ್ ಅಂತೇಳಿ. ಹಿಂಗೆ ನೋಡ್ರಿ, ಎಲ್ಲಿ ಮಕ್ಕಳನ್ನ ಬಿಡಾಕು ಇಲ್ಲ, ಏನೂ ಇಲ್ಲ ಇಲ್ಲಿ. ಸುಮ್ಮ ಆಟಾರ ಈಗ ಗೊತ್ತದೀವಿ ಅಂತೇಳಿ ಫೋನು ನನ್ನ ಕಡೆ ನಂದು ನಂಬರ್ ಇತ್ತು, ಹಚ್ಚಿ ಹೇಳಿದ್ನು ಬೇಸ್. ಇಲ್ಲ ಅಂದ್ರೆ ಹುಡುಗಿ ಯಾರು ಕಳ್ಸಕ್ಕೂ ಬರಂಗಿಲ್ರಿ. ಟೀಚರ್ಸ್ಗಳು ಗೊತ್ತಿರಲ್ಲ ಅವ್ರಿಗೆ ಎಲ್ಲಿ ಏನು ಮನಿ ಅಂತೇಳಿ. ಒಬ್ರ ಹುಡುಗರ್ನೂ ಯಾರನ್ನೂ ಕಳ್ಸಂಗಿಲ್ಲ ಈಗಿನ ಕಾಲದಾಗ, ಅದ್ರಾಗ ಸೂಕ್ಷ್ಮಿ. ಹಂಗಾಗಿ ಈಗ ಜಸ್ಟ್ ಹೋಗ್ಯಾಳ. ಟೈಮ್ ಈಗಾಗಲೇ ಐದಾಗಕ್ಕೆ ಬಂದೈತ್ರಿ. ಇದು ಹೋಗೈತೆ ನಾ ಇದ್ರ ಮ್ಯಾಗ ಆಗೈತಿ ಗೊತ್ತಿಲ್ಲ. ಅವ್ರ ಸಾಲಿನೂ ಐದೂವರೆ ಸುಮಾರಿಗೆ ಬಿಡ್ತೈತಿ. ಭಾಳ ಮಾತಾಡ್ತೀನಿ ಅಂತ ಯಾರು ಬೇಜಾರು ಮಾಡ್ಕೋಬೇಡ್ರಿ. ಇಷ್ಟು ಕಟ್ ಮಾಡುತ್ತಾನ ಒಂದು ಸ್ವಲ್ಪ. ಇದು ಭಾಳ ಕಟ್ ಮಾಡಿ ಹಾಕುತ್ತಾನ ರೀ. ಕಟ್ ಮಾಡಿ ಒಂದ್ಸಲ ಕುಕ್ಕರಿಗೆ ಎಲ್ಲ ಹಾಕಿದ್ವಿ ಅಂತಂದ್ರ ಚಿಂತ ಕಡಿತಾನ ಅದು. ಈಗ ನೋಡ್ರಿ ಸದ್ ಇದ್ರೊಳಗೆ ಏನ್ ಹಾಕಿನಪ್ಪ ಅಂದ್ರ ಬುಡುಕ ವಟಾಣಿ ಅದಾವ್ರಿ. ಬುಡುಕ ವಟಾಣಿ ರೀ, ಉಳ್ಳಾಗಡ್ಡಿ ರೀ, ಟಮಾಟಿ, ಬಟಾಟಿ ಇಷ್ಟು ಹಾಕಿನ್ರಿ. ಈ ಸದ್ದ ಕ್ಯಾಬೀಜ, ಇದು ಒಂದು ಕ್ಯಾಪ್ಸಿಕಮ್ ಮೊನ್ನೆ ಹತ್ತು ರೂಪಾಯಿ ಕೊಟ್ಟು ತೊಗೊಂಬಂದಿದ್ದೆ, ಒಂದು ಎದಕ್ಕ ಪಲಾವ್ ಯೂಸ್ ಮಾಡಿದ್ದೆ ರೀ. ಈಗ ನೆಕ್ಸ್ಟ್ ಇದಕ್ಕೆ ರೀ, ಇದಕ್ಕೆ ಮೇನ್ ಒಂದೇ ಕ್ಯಾಪ್ಸಿಕಮ್ ಇದ್ರೂ ಪರವಾಗಿಲ್ಲ, ಆದ್ರೆ ಕ್ಯಾಪ್ಸಿಕಮ್ ಬೇಕೇ ಬೇಕ್ರಿ. ಹೆಂಗೋ ಏನೋ ಗೊತ್ತಿಲ್ಲ ಪಾವ್ ಭಾಜಿಗೆ ಇದನ್ನ. ಖಾರ ಇರಲ್ಲ ಏನೂ ಇರಲ್ಲ, ಪಟ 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 ಕಟ್ ಮಾಡೋಣ, ಬೀಜ ಎಲ್ಲ ತೆಗೆದು ಬಿಡ್ತೀನಿ ರೀ ಕೈಲಿ. ಒಮ್ಮೊಮ್ಮೆ ಎಷ್ಟು ನೀಟಾಗಿ ಬರ್ತೈತ್ರಿ ಚಾಕುದ್ಲೆ ಅದು ಎಲ್ಲ ಹಿಂಗೆ ರೌಂಡಾಗಿ ಇದನ್ನ ಮಾಡೋಣ. ಒಮ್ಮೊಮ್ಮೆ ಇಲ್ರಿ, ಎಷ್ಟಕ್ಕೊಂದು ಅದು ತುಂಬಿನೊಳಗೆ ಸಿಕ್ಕೊಂಡ್ಬಿಟ್ಟಿರ್ತೈತಿ. ಚಲೋ ಬಾ ಮೆಣಸಿನ್ಕಾಯಿದು. ಹಂಗಾಗಿ ಇದನ್ನ ಮಸ್ತ್ ತಕ್ಕೊಂಡೆ ರೀ. ಇಷ್ಟು ಕಟ್ ಮಾಡಿ ಕುಕ್ಕರಿಗೆ ಹಚ್ಕೇಸಿ ಸ್ವಲ್ಪ ಚಹಾ ಮಾಡ್ಕೊಂಡು ಕುಡಿತೀನಿ ರೀ ನಾನು. ಫ್ರೆಂಡ್ಸ ಬರ್ರಿ, ಮಸ್ತ್ ಖಡಕ್ಕಾಗಿ ಚಹಾ ಮಾಡೀನಿ.
ಏಯ್
ಏ ಯಾಕ್ರೋ ಯಪ್ಪ, ಇನ್ನೂ ಹೋಳಿ ಮುಂದೈತೆ.
ಇದು ಬಟಾಟೆ ಹೊಡ್ಕೊಂಡ್
ಇಲ್ಲಿ ಫ್ರೀಡಮ್ ಐತೆ ಎಲ್ಲ ಗೊತ್ತಿಲ್ಲ. ನಮ್ಮ ಊರಾಗ ಹೋಳಿ ಹುಣ್ಣಿತ್ತು ಎಲ್ಲ ಹುಡುಗರಿಗಿನ ಫುಲ್ ಫ್ರೀಡಮ್. ಅಬಾ ಬಾ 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 ಅಬಾ ಬಾ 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 ಬಾ. Ready one two three. ಇಷ್ಟೊತ್ತು ಆತಂದ್ರೆ ಸಾಕು ನೋಡಿ, ಹಲಿಗೆ ಹಿಡ್ಕೊಂಡು ಎಲ್ಲರ ಮನೆ ಮುಂದೆ ಅಬಾ ಬಾಬಾ.
ಹಾ ಮತ್ತೆ
ನಮ್ಮ ಮಮ್ಮಿ ಅವ್ವಾ ಇವ್ ಬರೇ ಅದನ್ನ ಕಿತ್ ಕಿತ್ತಿ ಅಲ್ಲಿ ಓಟ್ ಪೇಂಟ ಕಿತ್ತು ಹಾಳು ಮಾಡ್ತಾರ.
ನೀವು ಏಯ್ ಪಡ್ಡನ ಕೊಡಿದ್ರೆ ಇದನ್ನ ತೆಗ್ದಿದ್ ನೀನು ಆರೇನ ದಾರೇನ ಕೊಟ್ರ ಒಂದ್ ಮಾಲಿಗೆ.
ನೀನು ನೀಗನ ತಾಗನ ಸುದ್ದಪ್ಪ.
ಅಮ್ಮ ಮಾಯರ, ಓ ಅಮ್ಮಮ್ಮ ಮಾಯರೇ ಯಾರು ಸಿರಿ ನೋಡಲ್ಲ ಅಮ್ಮಮ್ಮ. ಇವಾ ಕಿತ್ಯಪ್ಪ, ತಾನೇ ಬಿದ್ದ ತಾನೇ ಬಿದ್ದ ತಾನೇ ಬಿದ್ದ. ಡಬ್ಬ ಡಿಬ್ಬ ಡಬ್ಬ ಡಿಬ್ಬ ಅಷ್ಟ್ರು ನಮ್ ಖುಷಿ.
ಡಬ್ಬಾ
ಅವ್ರೆಲ್ಲರೂ ಇರ್ತಾರಲ್ಲ, ಅವ್ರು ಹಂಗ ಯಾರ ಅಳಕತ್ರು ಎಲ್ಲರ್ಕಿನ್ನ ಮೊದ್ಲ ಬಂದೇ ಬಿಡುದು. ನಾವೇನೂ ಮಾಡಿಲ್ಲ, ನಾವೇನೂ ಮಾಡಿಲ್ಲ. ಆಗ ಅವ್ನು ನಿಂತ ಹೊಡ ಹಾಕ್ ಹಾಕ್ ಹಾಕ್.
ಈಗ ಈಗ ಮಾಡೋಣ, ಈಗ ಮಾಡೋಣಷ್ಟು. ಈಗ ಎರಡ್ ದಿನ ಆತು.
ಹ್ಮ್
ಈಗ ಒಳ್ದು ಮಾಡಕ್ತೀನಲ್ಲ ನಾನು.
ಮತ್ತು ಒಳ್ಳೆ ಜಬರ್ಸ್ಬೇಕು ಅವಾಗ.
ಇಲ್ಲಿ ಈಗ ಒಂದ್ ಸ್ವಲ್ಪ ಕಮ್ಮಿ ಮಾಡೋಣ
ಹ್ಮ್
ಅಂದ್ರೂ ಒಂದ್ ಏನಾರ ಮಾಡೇ ಬಿಡ್ತಿದ್ದಾನೆ.
ಹಾ ಅಮ್ಮಮ್ಮ ಬಂತು, ಅಮ್ಮಮ್ಮ ಬಂತು, ಅಮ್ಮಮ್ಮ ಏರೇ ಒಮ್ಮು.
ವಾ, ನನ್ ಮಗುವಿನ ನೆಪ ಸಿಕ್ಕು.
ಹಾ ನೀನ್ ಅಂಗಿ ಮ್ಯಾಗ ಏನೈತಪ್ಪ? ಯಾಕೆ ಗೊಂಬೆ ಐತಿ? ಟೆಡ್ಡಿ ಬೇರ್. ಒಮ್ಮ ನಿಂದ್ರಸು ಅಂಗಿ ನೀಟ್ ಜಾಗ ಒಂದ ಮುಂದ್ ನೋಡಲ್ಲ ಹೊಟ್ಟಿ ಕಾಣತ್ತ. ಪ್ಯಾಂಟ್ ಬರ್ ಅವನ ಹೈಟಿಗೆ ಇದಕ್ಕ ಬಾರಿ ಕುಂತೈತಲ್ಲ, ದೊಡ್ಡದನ ಐತಿ.
कम कम इधर इधर रुको, खड़े रुको। हाँ, फोटो फोटो निकाल समझ रहा। हाँ, समझ।
ಅಂಗಿ ತಳಗಿಳಿಸಂದ್ರ ಈ ಅಂಗಿನ ಹಿಂಗ್ ಹಿಂಗ್ ಜಗಬೇಕು ಹಿಂಗ್. ಓಕೆ,
ನಿಂದ್ರಿ ನಿಂದ್ರಿ ನಿಂದ್ರಪ್ಪ ತಮ್ಮ ಅಂತ ಅಂತ ಫೋಟೋ ಅಂತ ಫೋಟೋ ಫೋಟೋ ತೆಗೆದು ಫೋಟೋ.
ಫೋಟೋ ತೆಗಿಲ ಫ್ರೆಂಡ್ಸ್. ನೋಡ್ರಿ, ಮೊನ್ನೆ ವಿಶಾಲ್ ಮೆಗಾ ಮಾರ್ಟ್ ಒಳಗೆ ತಗೊಂಬಂದಿರೋಂತ ಅಂಗಿ ಅದಾವು, ಹೆಂಗ್ ಕಾಣತ್ತ ಅಂತೇಳಿ ಕಮೆಂಟ್ ಮಾಡ್ಯಾರ್ರಿ.
ಹಾಂ, ನಿಂದ್ರಿ ನಿಂದ್ರಿ.
ಚೀಪ್ ಅಂಡ್ ಬೆಸ್ಟ್ ರೀ ವಿಶಾಲ್ ಮೆಗಾ ಮಾರ್ಟ್ ಅಂದ್ರ. ಅಲ್ಲಿ ಹುಡುಗರು ಅರ್ಬಿ ತಗೊಂಬರಕ ಹ್ಮ್ ಸಖತ್ ನೋಡು. ಸಾಕ್ಸ್ ಬಾಗಿಟ್ಟೈತಿ ಕತ್ತಿ. Hi Appu, hi, how are you? ಹಾ ಮತ್ ಮುಂದ
ಏಯ್
ಒಂದೆರಡು ಫೋಟೋ ತೆಗಿತೀನಿ ಖರೇನಾ. ಚೀಪ್ ಅಂಡ್ ಬೆಸ್ಟ್ ರೀ. ಈ ಒಂದ್ ಬೀಳ್ತಾನ ಬಾ ಚಂದ್ರಿ. ಎರಡೂನು ನೂರು. ಶ್ರೀ ಹಾಕೊಂಡಿದ್ದು, ಶ್ರೀ ಹಾಕೊಂಡಿದ್ದ ನಿನ್ನೆ ತಗೊಂಬಂದಿದ್ರಿ ಇದು.
ಏ
ಈ ಪೂರಾ ಸಟ್ಟೆ ನಿನ್ ತಗೊಂಬಂದಿದ್ದು. ಪ್ಯಾಂಟಿಗೆ ನೂರು ರೂಪಾಯಿ, ಆ ಮ್ಯಾಲೆ ಟಿ ಶರ್ಟಿಗೆ ಏನೈತಿ ಒಂದೂರ ಮೂವತ್ತು ರೂಪಾಯಿ ರೀ. ಒಂದ್ ರೂಪಾಯಿ ಕಮ್ಮಿ ಒಂದೂರ ಮೂವತ್ತು. ಓಮನ್ ಅಂಗಿ ನೋಡ್ರಿ ಬಾ ಬಾ. ಓಮನ್ ಬರೀ ನೂರು ರೂಪಾಯಿ ರೀ, ninety nine rupees. Hi friends, ಬರ್ರಿ. ನಾವು ಯಾವಾಗ್ಲೂ ತರ್ತಿದ್ವಲ್ರಿ, ಆ ಪಾವು ಸಿಕ್ಕಿಲ್ಲ ಅಂತ. ಹಾಗಾಗಿ ಇವು ಒಂಥರ ಬೇರೆ ಡಿಫ್ರೆಂಟ್ ಅದಾವು, ಭಾಳ ಬಿರ್ಸದವ್ರಿ. ಆದ್ರೆ ಇವು ಇಂಥ ಪಾವು ತೊಗೊಂಬಂದಾರ. ಇದ್ರೊಳಗೆ ರಚಿತಾಗ ಒಂದು ಎರಡು ಕೊಟ್ಟಿನಿ, ಅಕ್ಕಿ ಪ್ರೀತಿಗೆ ಒಂದು ಮೂರು ಕೊಟ್ನಿ, ಮತ್ತೇನೂ ಮಾಡಿಲ್ಲ. ಇದು ಒಂಥರ ಪಾವು ಅದಾವ್ರಿ. ಇವು ಮೆತ್ತಗದಾವ ಆದ್ರೆ ಸಿಹಿ ಅದಾವ ಅಂತ ಅನ್ಸುತ್ತೆ. ಬನಾನದು ಇರ್ತಾವಲ್ರಿ ಬಾಳೆಹಣ್ಣಿನ ಅವು. ಇವು ಸ್ವಲ್ಪ ನೋಡ್ಬೇಕ್ರಿ ಹೆಂಗೆ ಟೇಸ್ಟ್ ಕೊಡ್ತಾವ ಅಂತೇಳಿ. ಇಲ್ಲ ನೋಡ್ರಿ, ಎಷ್ಟು ಮಾಡಿದ್ದೆ ಕಲಿ ಎಷ್ಟೈತೆ ನೋಡ್ರಿ ಅದು. ಅವ್ರಿಬ್ರಿಗೆ ಕೊಟ್ಟಿನಂದ್ರೆ ಅಷ್ಟು ಕೊಟ್ಟಿನಿ, ಇನ್ನು ಅದರ ಅರ್ಧ ಎಷ್ಟು ಕೊಟ್ಟಿನಿ ಈಗ ಅಷ್ಟು ನಮಗೆ ಉಳ್ದೈತಿ. ಎಷ್ಟಕ್ಕೊಂದು ಇದನ್ನ ಹಾಕಿ ಕೊಟ್ಟಿನಿ ರೀ. ಯಾಕೆ ಮೊನ್ನೆ ಸಲ ಕೊಟ್ಟಾಗ ಅವರು ಬಾ ಚಂದಾಗೈತಿ ಆದ್ರೆ ಬಾಜಿ ಸ್ವಲ್ಪ ಕೊಟ್ಟಿದ್ದೆ ಅಂದ್ರೆ, ಅಷ್ಟಿಷ್ಟು ಕೊಟ್ರು ಬಾಜಿ ಸ್ವಲ್ಪ ಕೊಟ್ಟಿದ್ದೆ ಅಂದ್ರೆ. ಹಂಗಾಗಿ ನೀ ಜೊತೆ ಈ ಸಲ ಮಾಡಿದ್ರೆ ಜಾಸ್ತಿ ಕೊಡು, ನಾವು ಬೆಳಗ್ಗೆ ಮತ್ತೆ ಬೇಕಾದ್ರೆ ನಾವು ಪಾವ್ ತರ್ಸ್ಕೊಂಡ್ ಮತ್ತೆ ತಿಂತೀವಿ, ಚಂದಾಗೈತೆ ಅಂತ ಹೇಳಿದ್ದಕ್ಕೆ ಎಷ್ಟಕ್ಕೊಂದು ಎಷ್ಟಕ್ಕೊಂದು ಹಾಕಿ ಕೊಟ್ಟೀನಿ ರೀ ದೊಡ್ಡ ದೊಡ್ಡ ಇದ್ರೊಳಗೆ. ಅದನ್ನು ನಾವು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಹುಡುಗರ ಕೈಯಾಪ ಯಾಕೆ ಯಾಪ ಚಲೋ ಮಾಡಿದ್ರೆ ಅದು ವಿಡಿಯೋ ಮಾಡಮ್ದಾಗ ನೋಡೋರಿಗೂ ಕಿರಿಕಿರಿ ಅನ್ಸುತ್ತೆ. ಹಾಗಾಗಿ ನಾನು ಅದು ವಿಡಿಯೋ ಮಾಡಲಿಲ್ಲ. ನಂಗೆ ಸಿಕ್ಕಾಪಟ್ಟೆ ಒಟ್ಟು ಹಶು ಹೋಗೈತ್ರಿ ಈಗ. ಹುಷ್ ಹಬ್ಬ ನೋಡ್ರಿ ಇಲ್ಲಿ ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟಿ ಆಗೈತಿ. ದರಾಸತಿನೂ ನಿಂಬೆ ಹಣ್ಣು ಕಟ್ ಮಾಡ್ಕೊಂಡು, ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡು ಮತ್ತು ಪಾವನ ಬಿಸಿ ಮಾಡಿ ತಿಂತಿದ್ದೆ. ಈ ಸಲ ಅಷ್ಟೆಲ್ಲ ಮಾಡೋಕೆ ಟೈಮ್ ಇಲ್ರಿ ನನಗೆ. ಹಶು ಮಾತ್ರ ಸಿಕ್ಕಾಪಟ್ಟೆ ಆಗೈತೆ. ಯಾಕಂದ್ರೆ ಮಧ್ಯಾಹ್ನ ನೋಡಿರಿ, ನಾನು ಬರೀ ಅದು ಗಜ್ಜರಿ ಮತ್ತು ಬೀಟ್ರೇಟು ಕುದಿಸಿಟ್ಟಿತ್ತು, ಅದನ್ನಷ್ಟೇ ತಿಂದೀನಿ. ಸಂಜೆ ಟೈಮ್ದಾಗ ಒಂದು ಚಹಾ, ಒಂದು ಸ್ವಲ್ಪ ಒಂದು ಎರಡು ಮೂರು ಬಿಸ್ಕಿಟ್ ಅಷ್ಟೇ ತೊಗೊಂಬಂದಿದ್ದು. ನೋಡ್ರಿ ಹಿಂಗೆ ತಿನ್ನಕತ್ತೀವಿ ರೀ ಫ್ರೆಂಡ್ಸ. ಆ ಸಲ ಅಷ್ಟು ಚಂದ ತಗೋ ತಿಂದಿದ್ವಿ. ಅದ್ರೊಳಗೆ ಉಳ್ಳಾಗಡ್ಡಿ, ನಿಂಬೆಹಣ್ಣು ಇವೆಲ್ಲ ಇದ್ರೇ ಮಜಾ. ಈ ಸಲ ಅಷ್ಟೆಲ್ಲ ಟೈಮ್ ಇಲ್ರಿ ಸದ್ಯಕ್ಕೆ ನನಗೆ. ಬಿಸಿ ಮಾಡೋದು, ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡು ನಿಂಬೆಹಣ್ಣು ಹಿಂಡ್ಕೊಂಡು ತಿಂದ್ರೇ ಮಜಾ ಭಾರಿ ರೀ ಇದು. ಹಾಯ್ ಫ್ರೆಂಡ್ಸ, ಬರ್ರಿ ಇಲ್ಲಿ ನೋಡ್ರಿ, ನಾನು ತೊಗೊಂಡಿರೋ ಅಗಳೆ ತಾಟ್ ಹೆಂಗಿತ್ತು, ಈಗ ಹೆಂಗೈತೆ ಅಂತೇಳಿ. ಹ್ಞೂ ಈ ಪಾವ್ ಅಷ್ಟು ರುಚಿ ಅಂತೇನು ಅನ್ನಿಸ್ಲಿಲ್ಲ ಅವು. ಅಗಳೆ ತೊಗೊಂಡಿದ್ದು ಇವು ಬೇರೆ ಪಾವ್ ಅಂತ ಹೇಳಿಲ್ಲ, ತೆಳ್ಳಗುನದವು, ಬಾ ಚಂದ ಅನಿಸಿದ್ವು ರೀ. ಹಿಂಗೇನು ಇಲ್ಲ ಬಿಡ್ರಿ, ಭಾರಿ ರುಚಿ ಅನ್ಸವು. ತುಪ್ಪ ಹಾಕಿ ಫ್ರೈ ಮಾಡ್ಯಾರ ಮನೆಯವ್ರು. ಈಗ ಅನ್ನ ಚಾರು ಇಲ್ಲ. ಹ್ಞೂ ಹ್ಞೂ
ಬರ್ರಿ, ಬಾಜಿ ಪಾವು ಮಾಡ್ಯಾರಿ. ಏಯ್ ಸರಿ ಬರ್ರಿ, ಆ ಕಡೆ ಕೊಡು. ಬಾಜಿ ಪಾವು ನೋಡ್ರಿ, ಉಳ್ಳಾಗಡ್ಡಿ, ಲಿಂಬೆ ಹಣ್ಣು, ಪಾವು ಬಾಜಿ ಮಸ್ತ್ ಐತಿ. ಬರ್ರಿ ಊಟ ಮಾಡೋಣ. ಮಸ್ತ್ ಆಗೈತೆ ರೀ. ಸ್ವಲ್ಪ ತುಪ್ಪ ಹಾಕೈತ್ರಿ ಅದ್ರಾಗ, ತುಪ್ಪ, ಉಳ್ಳಾಗಡ್ಡಿ, ಸಣ್ಣ ಉಳ್ಳಾಗಡ್ಡಿ ಕಟ್ ಮಾಡಿ ಹೊಟ್ಟೆ ಹಸೈತೆ. ಬರ್ರಿ ಊಟ ಮಾಡೋಣ, ಟೈಮ್ ಇಲ್ಲ ಈಗ.
ನಂದಿಲ್ಲ ಐತ್ರಿಪ್ಪ, ನಾನು ಉಣ್ತೀನಿ. ಇದೊಂದು ಪೀಸ್ ಇಲ್ಲಿ ಬಿದ್ದೈತ್ರಿ, ಇವು ಒಂದೊಂದು ಪೀಸ್ ಇಲ್ಲಿ ಮುಕ್ಕೊಂದೈತ್ರಿ. ಇಬ್ಬರಿಗೆ ಚಡ್ಡಿ ಇಲ್ಲ, ಹಂಗಾಗಿ ಅವ್ರ ಪೂರ ಬಿಡ ತಗೊಳ್ಳಿಲ್ಲ ನಾನು. ಎಲ್ಲ ತಿಕ್ಕಿದ್ನಿ. ಸಂಜೆದು ವ್ಲಾಗ್ ನಾನೀಗ ಸ್ಟಾರ್ಟ್ ಮಾಡತ್ತೀನಿ. ಸಂಜೆ ಅಂದ್ರೆ ಪೂರ್ತಿಯಾಗಿ ರಾತ್ರಿ ಆಗೈತ್ರಿಪ್ಪ. ಊಟ ಅಂತೂ ಆಯಿತು. ಕಸ ನೋಡ್ರಿ ಸಿಕ್ಕಾಪಟ್ಟೆ ಕಸ ಆಗೈತಿ. ಇದನ್ನೊಂದು ಚೂರು ಈ ಥರ ಮಾಡಿದ್ರೆ ದೋಮಾರಿ ಅದೇನಾಗಲ್ಲ, ಇಲ್ಲ ಅಂದ್ರೆ ಸಿಕ್ಕಾಪಟ್ಟೆ ದೋಮಾರಿ ಆಗ್ತಾವ್ರಿ.
ಗ್ಯಾಸ್ ಅದೆಲ್ಲ ತಿಕ್ಕೊಂಡಿಲ್ಲ, ಅಷ್ಟೇ ಸುಮ್ಮ ಬಿಟ್ಟಿನಿ. ಮುಂಜಾನೆ ಮತ್ತೆ ಪಾವು ಬಿಸಿ ಮಾಡ್ತೀವಲ್ಲ, ಹಾಗಾಗಿ ಈ ಕಡೆ ಬಂದ್ರೆ ವಾವ್, ಎಷ್ಟು ಚಂದ ದಮ್ಮ ಕೆನೆ ಬರುತ್ತೆ ನೋಡ್ರಿ. ನಂಗೆ ಕೆನೆ ಅಂದ್ರೆ ಭಾಳ ಇಷ್ಟ ರೀ. ನಾ ತಿಂದಿಲ್ಲ ಈ ಸದ್ಯ ಇದನ್ನು. ಎರಡು ಸಲ ಕಾಸಿಲ್ಲ, ಇಷ್ಟು ದಮ್ಮ ಕೆನೆ ಬಂದೈತಿ. ನಾಳೆ ಮೊಸರಾದ್ಮೇಲೆ ಮೊಸರಿನ ಕೆನೆನೇ ತಿನ್ನೋದು. ಮತ್ತು ಕೆಲವೊಬ್ರು ತೆಗಿಯೋರು ಪಾಕಿಟ್ ಹಾಲಿಂದ ಮೊಸರು ಕೂಡ ತೆಗಿತಾರೆ ಎಷ್ಟೋ ಜನ. ತೊಗೊಂಬಂದು ಪಾಕಿಟ್ ಹಾಲಿಂದನೇ ಟಮಾಟಿ ತಂದಾರ್ರಿ ನಮ್ಮ ಮನೆಯವರು. ಮೂರು ಕಿಲೋ ಇದ್ದಂಗೆ ಅದಾವ್ರಿ ಇವು. ಸ್ವಲ್ಪ ಕಗ್ಗು ನಮ್ನಿ ತಂದಾರ ನೋಡ್ರಿ ಈ ಸಲ, ಯಾಕೋ ಚಲೋ ತಂದಾರ. ಈ ಥರ ಒಂದಿಷ್ಟು ಕಗ್ಗು ಹಿಂಗತೆ ಒಂದಿಷ್ಟು ಹಣ್ಣು ಎರಡು ಮಿಕ್ಸ್ ಮಾಡಿ ತಂದ್ರೆ ಅವು ಹಣ್ಣು ಜಲ್ದಿ ಯೂಸ್ ಮಾಡಕ್ಕೆ ಬರುತ್ತೆ ರೀ. ಇವನ್ನ ಒಂದು ಹೊರಗಿಟ್ಟಿವಿ ಅಂದ್ರೆ ಅವು ಬಳಸ್ ಕಲಸ್ ಆಗೋದ್ರಾಗ ಇವು ಒಂದಿಷ್ಟು ಬರ್ತಾವೆ, ಅಂದ್ರೆ ಫ್ರಿಜ್ನಾಗ ಇಡಾಕೆ ಬರ್ತಾವೆ. ಇಲ್ಲಿ ಸನೇದ್ರಾಗ ಅಂದ್ರೆ ಇಲ್ಲಿ ನೀವು ಒಡ್ಯಾಮ್ದಾಗ ಸಿಗಲ್ಲ ಅಂತೇಳಿ ತಂದಂಗ್ರಿ ಇವು ಇಷ್ಟಿಷ್ಟು ಟಮಾಟಿ ಮೂರು ಕಿಲೋ. ಈಗ ಒಂದು ವಾರದಿಂದ ಇವತ್ತಿಗೆ ಹತ್ತು ದಿನ ಆಯ್ತು ಮೂರು ಕಿಲೋ ಟಮಾಟಿ ತಂದು ಖಾಲಿ ಮಾಡೀನಿ ರೀ ನಾನು. ಯಾಕಂದ್ರೆ ಮಕ್ಳಿಗೆ ಕೂಡ ಚಲೋ ಟಮಾಟಿ ಅಂತೇಳಿ ಅದಕ್ಕೋಸ್ಕರನೂ ಆಯಿತು. ಮತ್ತು ಜಾಸ್ತಿ ಟೊಮೊಟೊ ಬಾತು ಮತ್ತು ಟಮಾಟಿ ಸಾರು, ಶೇಂಗಾ ಸಾರು ಹಿಂಗೆ ಮಾಡಿದ್ರಿಂದ ಟಮಾಟಿ ಜಲ್ದಿ ಖಲಾಸ್ ಆಗ್ತಾವೆ ನನಗೆ. ಚಂದ ಅದಾವಲ್ರಿ, ಹೆಂಗದ ಅಂತೇಳಿ ಗೊತ್ತಿಲ್ಲ ರೀ. ಆದ್ರೆ ಸ್ವಲ್ಪ ಸಸ್ತಾ ಅದ ರೀ. ಸಸ್ತಾ ಇದ್ದಾಗ ತಿಂದ್ಬಿಡುದ್ರಿ ಚಂದಾಗ. ತುಟ್ಟಿ ಆಗನ ಮತ್ತು ಕೊಚ್ಚಿ ಕೊಚ್ಚಿ ತಿನ್ನೋದಂತ ಐತೆ ಐತಿ. ಎಷ್ಟೇ ನಾವು ಕಡಿಮೆ ಮಾಡಿ ತಿಂತೀವಂದ್ರು ದಿನಕ್ಕೆ ಅಟ್ಲೀಸ್ಟ್ ಒಂದರ ಯೂಸ್ ಮಾಡತ್ತೀವಿ. ಅವಾಗ ಒಂದು ಸ್ವಲ್ಪ ಕಡಿಮೆ ಪ್ರಮಾಣದಾಗ ಖರ್ಚು ಮಾಡ್ತಿರ್ತೀವಿ ಅಷ್ಟೇ ರೀ. ಇದು ಇಲ್ಲಿಟ್ರ ಇವ್ರದ್ದು ಹುಡುಗರ್ದ್ರಿ. ತಿಂತಾನ್ರಿ ನಮ್ಮ ಮೂವಮ್ಮನು ಟಮಾಟಿ ಪೂರನು ತಿನ್ನಲ್ಲ. ಮತ್ತು ಅದು ಕೊಟ್ಟಿಂದ ಒಂದು ಸಲ ಕೊಟ್ಟಿಂದ ಈ ಸರಕ್ಟ್ ಹಂಗೆ ಹಾಕಿದೆ ನೋಡ್ರಿ. ಪೂರಾನು ತಿನ್ನಲ್ಲ. ನಮ್ಮ ಶ್ರೀನೂ ಇದನ್ನು ಮಾಡಲ್ಲ, ಅವನು ಕಚ್ಚಿ ಕಚ್ಚಿ ಒಗಿತಾನ ಅಷ್ಟೇ ರೀ. ರಾತ್ರಿ ಟೈಮ್ದಾಗ ಫುಲ್ಲು ಇಡೋಣ ಏನು ಮಾಡಿದಾರೆ ಅನ್ಕೊಂಡು ಲಾಗ್ ಸ್ಟಾರ್ಟ್ ಮಾಡಿದ್ನಿ. ಶಬ್ಬ ಇವತ್ತೇನು ಬಾಜಿ ಅಂತೂ ಮಾಡಿರ್ತೀನಿ, ಮುಂಚೆ ಪಾವು ತಂದು ಬಿಸಿ ಮಾಡೋದು ಅಷ್ಟೇ ಅಂತ ಅನ್ಕೊಂಡು. ಆದ್ರೆ ಒಂಥರ ಬ್ಯಾಸ್ರದಂಗೆ ಆಯ್ತು, ಲೇಟ್ ಆದಂಗೆ ಆತ್ರಿ. ಯಾಕಂದ್ರೆ ಪಾವು ಅವರು ಬರೋ ಟೈಮ್ದಾಗ ತೊಗೊಂಬಂದು ಇಲ್ಲಿದ್ದೆಲ್ಲ ರೇಷನ್ ತೊಗೊಂಬಂದು ಅದನ್ನ ಮರ್ತು ಬಂದಾರ. ಆಮೇಲೆ ಬಂದ ತಕ್ಷಣನೇ ಟೈಮ್ ಆಗಿತ್ತು. ಅವ್ರು ಹೆಂಗಿದ್ರು ಎಂಟೂವರೆಗೆ ಬಂದ್ರಲ್ಲ, ಅವ್ರು ಹುಡುಗರಿಗೆ ಊಟ ಮಾಡ್ಸಿರತ್ ಅನ್ಕೊಂಡು ಊಟ ಮಾಡಿಸಿ ಹಂಗೆ ಅದು ಇದು ಮಾಡೋಷ್ಟೊತ್ತಿಗೆ ಟೈಮ್ ಆಯ್ತು. ಅವರು ಪಾವು ತರಕ್ಕೆ ಹೋಗೋಣ, ಪಾವು ಸಿಗಲಿಲ್ಲ. ಅಲ್ಲಿ ಹೋಗಿ ಅಲ್ಲಿ ಇಲ್ಲಿ ಹುಡುಕಿ ಅಂಥವು ತೊಗೊಂಬಂದ್ರಲ್ಲ, ಹಾಗಾಗಿ ಅದು ಒಂಥರ ನಂಗೆ ಮೂಡ್ ಆಫ್ ಆದಂಗೆ. ಇರಲಿ ರೀ, ಮತ್ತೆ ನಾಳೆ ಲಾಗ್ದಾಗ ಸಿಗುಣಂತ ಹೇಳ್ಕೊತ ಇವತ್ತಿನ ಲಾಗಿಗೆ ಬಾಯ್ ಹೇಳ್ಕೊತ ಮತ್ತು ನಾಳೆ ಸಿಗುಣಂತ ಬಾಯ್. ಅಲ್ಲಿ ತನಕ ನನ್ನ ವಿಡಿಯೋ ಯಾರೆಲ್ಲ ನೋಡಿಲ್ಲ ಮತ್ತು ಇನ್ನೂ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ಅಂದ್ರೆ ನಾನು ಹಾಕೋಂಥ ವಿಡಿಯೋಗಳು ನಿಮಗೆ ಬರ್ತಾವೆ, ಎಲ್ಲ ವಿಡಿಯೋನೂ ನೀವು ನೋಡ್ಬೋದು. ಈ ಹೊಸ ವಿಡಿಯೋ ಜೊತೆಗೆ ಇದ್ರ ಹಿಂದೆ ಇರೋ ಹಳೆ ವಿಡಿಯೋನು ಕೂಡ ನೋಡ್ಬೋದು. ಮದುವೆ ಫಂಕ್ಷನ್ನ, ಶ್ರೀದು ಎಲ್ಲನೂ ಕೂಡ ವಿಡಿಯೋದೊಳಗೆ ಅದಾವು ನೋಡ್ರಿ. ಇಷ್ಟ ಆಗಿತ್ತಂದ್ರೆ like, share, comment. Okay so friends, bye.